ದೇಶದಲ್ಲಿ ಚುನಾವಣೆ ನಡೆಯುತ್ತಿದೆ, ಹತ್ತಾರು ಒಪಿನಿಯನ್ ಪೋಲ್ಗಳು ಬಂದಿದೆ. ಆದರೆ ಇಲ್ಲೊಂದು ಸರ್ವೆ ಪ್ರಕಾರ ಮೋದಿಯವರು 430 ಕ್ಷೇತ್ರಗಳಲ್ಲಿ ಜಯ ಗಳಿಸ್ತಾರೆ, ಎನ್ಡಿಎಗೆ 430 ಸೀಟ್ ಬರುತ್ತೆ ಎಂದು ಹೇಳಿದ್ದಾರೆ. ಆದರೆ ಇದನ್ನ ಯಾರು ಹೇಳಿದ್ದಾರೆ ಎಂದು ಕೇಳಿದ್ರೆ ಖಂಡಿತವಾಗಿಯೂ ನಿಮಗೆ ಶಾಕ್ ಆಗುತ್ತೆ. ಇದನ್ನ ಹೇಳಿರುವುದು ಬೇರೆ ಯಾರೂ ಅಲ್ಲ, ನಮ್ಮ ಪಕ್ಕದಲ್ಲಿರುವಂತಹ ವೈರಿ ರಾಷ್ಟ್ರವಾದಂತಹ ಚೀನಾ. ಹೌದು, ಚೀನಾದ ಗ್ಲೋಬಲ್ ಟೈಮ್ಸ್ ಈಗ ಒಂದು ಆರ್ಟಿಕಲ್ನ ಪಬ್ಲಿಷ್ ಮಾಡಿದೆ. ಈ ಬಾರಿ ಪ್ರಧಾನಿ ಮೋದಿಗೆ 430 ಜಯ ಸಿಗುತ್ತೆ, ನರೇಂದ್ರ ಮೋದಿಯವರು ಅಭೂತಪೂರ್ವ ಜಯವನ್ನ ದಾಖಲಿಸ್ತಾರೆ ಅಂತ ಚೀನಾ ಹೇಳಲು ಪ್ರಾರಂಭಿಸಿದೆ. ಇದಕ್ಕೆ ಗ್ಲೋಬಲ್ ಟೈಮ್ಸ್ ಕೆಲವೊಂದು ಕಾರಣಗಳನ್ನು ಕೂಡ ಕೊಟ್ಟಿದೆ. ನರೇಂದ್ರ ಮೋದಿ ಬಗ್ಗೆ ಇಡೀ ದೇಶದಲ್ಲಿ ಅಂತಹ ಒಲವಿದೆ. ಭಾರತೀಯರು ನರೇಂದ್ರ ಮೋದಿಯನ್ನ ಇಷ್ಟಪಡುತ್ತಿದ್ದಾರೆ. ನರೇಂದ್ರ ಮೋದಿಯವರ ಪರವಾಗಿ ಸೈಲೆಂಟ್ ವೋಟರ್ಸ್ ಇದ್ದಾರೆ. ಹೀಗಾಗಿ ಈ ಬಾರಿ ಬಿಜೆಪಿಗೆ 430 ಕ್ಷೇತ್ರದಲ್ಲಿ ಜಯ ಸಿಗುತ್ತೆ ಅಂತ ಚೀನಾದ ಗ್ಲೋಬಲ್ ಟೈಮ್ಸ್ ಆರ್ಟಿಕಲ್ ಪಬ್ಲಿಷ್ ಮಾಡಿದೆ.